ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ಆಷಾಢ ಮಾಸದ ಮೂರನೇ ಶುಕ್ರವಾರದ ದಿನ ಏನು ಮಾಡಬೇಕು ಅಂತಕ್ಕಂಥ ವಿಚಾರನ ಹೇಳ್ತಾ ಇದ್ದೀನಿ. ಇದು ಅದ್ಭುತವಾಗಿ ಕೆಲಸ ಮಾಡುವಂಥ ಒಂದು ವಿಚಾರ. ಇದನ್ನು ನೀವು ಕರೆಕ್ಟಾಗಿ ನೀವು ಆಷಾಢ ಶುಕ್ರವಾರ ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ಬಹಳ ಅನುಕೂಲ ಆಗುತ್ತೆ. ಯಾಕಂದರೆ ವರ್ಷಕ್ಕೆ ಒಂದೇ ತಿಂಗಳು ಬರೋದು ಆಷಾಢ, ಎಲ್ಲ ಕಾಯ್ತಾ ಇರ್ತಾರೆ. ಆ ಒಂದು ಶುಕ್ರವಾರ ದಿನ ನೀವು ಇದನ್ನು ಮಾಡಬೇಕು. ಏನು ಮಾಡಬೇಕು ಅಂದರೆ, ರಕ್ತಚಂದನವನ್ನು ತಂದು ಆ ರಕ್ತಚಂದನವನ್ನು ಪೇಸ್ಟ್ ಮಾಡಿ ನೀರಿಗೆ ಬೆರೆಸಿ ಆ ರಕ್ತದ ಚಂದನದ ನೀರಿಂದ ದೇವಿಯನ್ನು ತೊಳಿಬೇಕು. ತೊಳಿಬೇಕಾದ್ರೆ ಮಹಾಲಕ್ಷ್ಮಿಯ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ, ಓಂ ನಮೋ ಭಗವತಿ ನಾರಾಯಣಿ ಮಹಾಲಕ್ಷ್ಮಿ ನಮಃ ಅಂತಕ್ಕಂಥ ಮಂತ್ರದಿಂದ ರಕ್ತಚಂದನದ ಅಭಿಷೇಕ ಮಾಡಬೇಕು. ಅಭಿಷೇಕ ಮಾಡಾದ್ಮೇಲೆ ಶುದ್ಧವಾಗಿರ್ತಕ್ಕಂಥ ನೀರಲ್ಲಿ ಅಭಿಷೇಕ ಮಾಡಿ ಚೆನ್ನಾಗಿ ದೇವಿಯನ್ನು ತೊಳೆದು ಒರೆಸಿ ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಟು ಅದನ್ನು ಆ ದೇವಿ ವಿಗ್ರಹವನ್ನು ಸಕ್ಕರೆ, ಶರ್ಕರ ಅಂತೇಳಿ ಕರಿತೀವಿ ನಾವು ಸಂಸ್ಕೃತದಲ್ಲಿ, ಆ ಸಕ್ಕರೆಯನ್ನು ಒಂದು ಬಟ್ಲಲ್ಲಿ ಇಟ್ಟು ಆ ಬಟ್ಲು ಸಕ್ಕರೆಯ ಮೇಲೆ ಆ ಮಹಾಲಕ್ಷ್ಮಿಯ ವಿಗ್ರಹವನ್ನು ಇಡಿ. ಇಟ್ಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಾಕಿ, ಹೂವು ಹಾಕಿ, ಗಂಧ ಪುಷ್ಪ ಅಕ್ಷತೆಗಳಿಂದ ದೇವಿನ ಪೂಜೆ ಮಾಡಿ ಅಷ್ಟೋತ್ತರ ಒಂದು ಪೂಜೆಯನ್ನು ಮಾಡಿ. ಮತ್ತು ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಮಲ್ಲಿಗೆ ಹೂವನ್ನು ತಂದು, 108 ಮಲ್ಲಿಗೆ ಹೂವನ್ನು ತಂದು, ನಿಮಗೆ ಅಷ್ಟೋತ್ತರ ಎಲ್ಲ ಕಡೆಯೂ ಸಿಗುತ್ತೆ. ಓಂ ಪ್ರಕೃತೇ ನಮಃ, ವಿಕೃತೇ ನಮಃ, ವಿದ್ಯಾಯ ನಮಃ, ಸರ್ವಭೂತ ಹಿತಪ್ರದಾಯ ನಮಃ ಅಂತೇಳಿ 108 ಹೂವಿಂದ ಆ ದೇವಿಗೆ ಸಮರ್ಪಣೆ ಮಾಡ್ತಾ ಇರಬೇಕು. ತದನಂತರ ಆ ದೇವಿಗೆ ಒಂದು ಧೂಪ ದೀಪ ನೈವೇದ್ಯ ಎಲ್ಲ ಮಾಡಿ ಆರತಿ ಮಾಡಿ ಬಿಟ್ಬಿಡಬೇಕು. ಮಾರನೇ ದಿನ ಶನಿವಾರದ ದಿನ ಆ ದೇವಿಯ ವಿಗ್ರಹವನ್ನು ತೆಗೆದು ಒಂದು ಸುರಕ್ಷಿತವಾಗಿರ್ತಕ್ಕಂಥ ಜಾಗದಲ್ಲಿ ನೀವು ಎಲ್ಲಿಡ್ತಾ ಇದ್ರಿ ಅಲ್ಲಿ ಇಟ್ಬಿಟ್ಟು ಈ ಒಂದು ಏನು ಸಕ್ಕರೆ ಇದೆ ಆ ಸಕ್ಕರೆಯನ್ನು ಮತ್ತು ಮಲ್ಲಿಗೆ ಹೂವನ್ನು ಹುಷಾರಾಗಿ ತೆಗೆದಿಟ್ಬಿಡಬೇಕು. ತೆಗೆದಿಟ್ಬಿಟ್ಟು.